ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಮ್ಮ ಆತ್ಮಿಕ ಕಣ್ಣುಗಳನ್ನು ತೆರೆಸಿ ರಕ್ಷಿಸಿ ಕಾಪಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಈ ದಿನದ ವಾಕ್ಯ ಧ್ಯಾನ ಎಂದಿನಂತೆ ಇರದೆ ಸ್ವಲ್ಪ ಉದ್ದವಾಗಿ, ಅಂದ್ರೆ ಜಾಸ್ತಿ ಸಮಯ ತೆಗೆದುಕೊಳ್ಳುತ್ತದೆ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಕಾರಣ, ನಿಮ್ಮೆಲ್ಲರ ಆತ್ಮಿಕ ಲಾಭಕ್ಕಾಗಿಯೂ ನಿಮ್ಮೆಲ್ಲರ ಆತ್ಮಿಕ ಕಣ್ಣುಗಳು ತೆರೆಯಲ್ಪಡೋದಕ್ಕೋಸ್ಕರ ಇದು ಸ್ವಲ್ಪ ಉದ್ದವಾಗಿದೆ, ಸಮಯ ಜಾಸ್ತಿ ತೆಗೆದುಕೊಳ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡ್ರಿ. ವಾಕ್ಯನ ಪೂರ್ತಿಯಾಗಿ ಕೇಳಿಸ್ಕೊಂಡು ಆಶೀರ್ವಾದವನ್ನು ಪಡೆದುಕೊಳ್ಳಿ. ವಾಕ್ಯಕ್ಕೆ ಹೋಗೋಣ. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಸೈತಾನನ ಬಾಣಗಳಿಂದ ತಪ್ಪಿಸಿಕೊಳ್ಳಿರಿ. ಕರ್ತನಲ್ಲಿ ಪ್ರಿಯರೇ, ನಮ್ಮ ವಿರೋಧಿಯಾಗಿರುವ ಸೈತಾನನು ನಮಗೆ ವಿರುದ್ಧವಾಗಿ ಹೂಡುವ ಬಾಣಗಳಿಂದ ನಾವು ದೇವರ ಕೃಪೆಯುಳ್ಳವರಾಗಿ ತಪ್ಪಿಸಿಕೊಳ್ಳಬೇಕು. ಸೈತಾನ ನಮ್ಮನ್ನು ಸದಾ ಪೀಡಿಸುತ್ತಾ ಇರುತ್ತಾನೆ. ಕಾರಣ, ನಾವು ದೇವರೊಟ್ಟಿಗೆ ಅನ್ಯೋನ್ಯವಾಗಿ ಸಮಾಧಾನದಿಂದ ಜೀವಿಸುವುದು ಸೈತಾನನಿಗೆ ಇಷ್ಟ ಇಲ್ಲ. ಪ್ರತಿದಿನ ಬೇರೆ ಬೇರೆ ಆಯುಧಗಳಿಂದ ನಮ್ಮ ಮೇಲೆ ಆಕ್ರಮಣ ಮಾಡುತ್ತಾನೆ. ಆದರೆ ಆದರೆ ಇದು ಅಂದ್ರೆ ತುಂಬಾ ಬೇಜಾರಿನ ವಿಷಯ ಏನಪ್ಪಾ ಅಂದ್ರೆ, ಇದು ಸೈತಾನನ ಬಾಣ, ಇದು ಸೈತಾನನ ಬಲೆ, ಇದು ಸೈತಾನನ ಕುತಂತ್ರ ಅಂತ ನಾವು ಗ್ರಹಿಸಿಕೊಳ್ಳಲು ಆಗುತ್ತಿಲ್ಲ. ಪ್ರತಿದಿನ ಅವನು ನಮ್ಮ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾನೆ. ಆದ್ರೆ ಇದೆಲ್ಲ ಸೈತಾನನ ಕುತಂತ್ರ, ಸೈತಾನ ನಮ್ಮ ವಿರುದ್ಧ ಹೂಡ್ತಾ ಇರುವಂತ ಬಾಣ ಅಂತ ನಾವು ಅರಿತುಕೊಳ್ಳಲು ಆಗುತ್ತಿಲ್ಲ. ಕರ್ತನಲ್ಲಿ ಪ್ರಿಯರೇ, ಯಾಕೆ ಆಗುತ್ತಿಲ್ಲ ಅಂದ್ರೆ, ನಾವು ಇನ್ನೂ ದೇವರ ಪ್ರೀತಿಯಲ್ಲಿ ಹಾಲು ಕುಡಿಯುವ ಮಕ್ಕಳಂತೆಯೇ ಇದ್ದೀವಿ. ನಾವು ಗಟ್ಟಿಯಾದ ಆಹಾರ ಸೇವಿಸುವ ಸಾಮರ್ಥ್ಯ, ಜ್ಞಾನ ನಮ್ಮಲ್ಲಿ ಇನ್ನೂ ಬಂದಿಲ್ಲ. ಯಾಕೆ ನಾವು ಗ್ರಹಿಸಲು ಆಗುತ್ತಿಲ್ಲ ಅಂದ್ರೆ, ನಮ್ಮೊಳಗೆ ನಾವು ಸೈತಾನನಿಗೆ ನಮ್ಮ ಮನಸ್ಸಿನೊಳಗೆ ಸಿಂಹಾಸನವನ್ನು ಹಾಕಿಕೊಟ್ಟಿದ್ದೀವಿ. ಸೈತಾನನಿಗೆ ನಾವು ನಮ್ಮ ಮನಸ್ಸಿನೊಳಗೆ ಸಿಂಹಾಸನವನ್ನು ಹಾಕಿ ಕೂಡಿಸಿದ್ದೀವಿ. ಆಶ್ಚರ್ಯ ಆಗ್ತಾ ಇದೆಯಾ ಸಿಸ್ಟರ್? ಏನಿದು ಈಗ ಹೇಳ್ತಾ ಇದ್ದೀರಲ್ಲ, ನಮ್ಮ ಮನಸ್ಸಿನಲ್ಲಿ ಇರೋದು ದೇವರು, ನಾವು ಆತನನ್ನೇ ನಂಬಿರೋದು, ಆತನನ್ನೇ ಹೆಚ್ಚಾಗಿ ಪ್ರೀತಿಸೋದು, ನಾವು ಆತನವರು. ನಾವು ಯಾಕೆ ನಮ್ಮ ಮನಸ್ಸಿನಲ್ಲಿ ಸೈತಾನನಿಗೆ ಸಿಂಹಾಸನ ಹಾಕೋಣ? ಏನ್ ಮಾತಾಡ್ತಾ ಇದ್ದೀರಾ ನೀವು? ಇದೆಲ್ಲ ಸುಳ್ಳು.
ಅಂತ ನೀವೇನೇ ನೀವೇನಾದರೂ ಕೋಪದಲ್ಲಿ ಕೇಳೋದಾದರೂ ಸರಿನೇ, ಬೇಜಾರಾಗಿ ಕೇಳೋದಾದರೂ ಸರಿನೇ, ಆದರೆ ಇದು ಸತ್ಯ. ಕರ್ತನಲ್ಲಿ ಪ್ರಿಯರೇ, ಈಗ ತಿಳಿಯೋಣ ನಮ್ಮ ಮನಸ್ಸಿನಲ್ಲಿರುವ ಆ ಸೈತಾನನ ಸಿಂಹಾಸನ ಯಾವುದು ಅಂತ. ಕರ್ತನಲ್ಲಿ ಪ್ರಿಯರೇ, ನಮ್ಮ ಮನಸ್ಸಿನಲ್ಲಿರುವ ಸೈತಾನನ ಸಿಂಹಾಸನ ಯಾವುದು ಅಂದ್ರೆ ನಮ್ಮ ಬಲಹೀನತೆ. ಕರ್ತನಲ್ಲಿ ಪ್ರಿಯರೇ, ಬಲಹೀನತೆಯೇ ನಮ್ಮ ಬಲಹೀನತೆಯೇ ಸೈತಾನನ ಸಿಂಹಾಸನ. ನಮ್ಮ ಬಲಹೀನತೆಯೇ ಸೈತಾನನ ಹೂಡಿಕೆ ಅಥವಾ ಇನ್ವೆಸ್ಟ್ಮೆಂಟ್. ಇದನ್ನು ಉಪಯೋಗಿಸಿಕೊಂಡೇ ಸೈತಾನನು ಪ್ರತಿದಿನ ಪ್ರತಿ ಕ್ಷಣ ನಮ್ಮನ್ನ ದೇವರಿಂದ ದೂರ ಇಡಲು ಪ್ರಯತ್ನಿಸುತ್ತಾನೆ. ಹಾಗಾದ್ರೆ ಏನಿರ್ಬೋದು ಆ ಬಲಹೀನತೆಗಳು ಅಂತ ನೋಡೋದಾದ್ರೆ, ನಾವು ಯಾಕೆ ದೇವರ ಪ್ರೀತಿಯಲ್ಲಿ ದೃಢವಾಗಿ ನೆಲೆಯಾಗಿರಲು ಆಗುತ್ತಿಲ್ಲ ಅನ್ನೋದಾದ್ರೆ ಆ ಬಲಹೀನತೆಗಳೇ ಕಾರಣ. ಹಾಗಾದ್ರೆ ಯಾವ ಬಲಹೀನತೆಗಳು ನಮ್ಮನ್ನು ಆಳ್ತಾ ಇದ್ದಾವೆ ಅಂತ ನೋಡೋದಾದ್ರೆ, ಕೋಪ, ದ್ವೇಷ, ಚಾಡಿ ಮಾತು ಕೇಳುವುದು, ರಕ್ತ ಸಂಬಂಧದ ಮೇಲಿನ ಪ್ರೀತಿ, ಅಂದ್ರೆ ತಂದೆ ತಾಯಿ ಗಂಡ ಹೆಂಡತಿ ಇವುಗಳನ್ನೆಲ್ಲ ದೇವರಿಗಿಂತ ಜಾಸ್ತಿ ನಾವು ಹಚ್ಚಿಕೊಂಡಿರುವಂಥದ್ದು, ಮತ್ತೆ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಅಸಮಾಧಾನ, ಅಶಾಂತಿ. ಅಂದ್ರೆ ಎಷ್ಟೋ ದಿನಗಳಿಂದ ನಾನು ಈ ವಿಚಾರವಾಗಿ ಪ್ರಾರ್ಥನೆ ಮಾಡ್ತಾನೇ ಇದ್ದೀನಿ, ಆದರೂ ದೇವರಿಂದ ನನಗೆ ಉತ್ತರ ಸಿಗ್ತಾ ಇಲ್ಲ. ಯಾಕೆ ದೇವರು ನನ್ನ ಕಡೆ ನೋಡ್ತಾ ಇಲ್ಲ? ಯಾಕೆ ದೇವರು ನನ್ನ ಪ್ರೀತಿನ ಅಥವಾ ನನ್ನ ಒಂದು ಪ್ರಾರ್ಥನೆನ ಕೇಳ್ಕೊಳ್ತಾ ಇಲ್ಲ? ಯಾಕೆ ನನ್ನ ಆಸೆಗಳನ್ನು ದೇವರು ಈಡೇರಿಸ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನಮ್ಮ ಹೃದಯದಲ್ಲಿ ಮೂಡ್ತಾ ಇದೆಯಲ್ಲ, ಅದೇ ಅಸಮಾಧಾನ. ಮತ್ತೆ ಬ್ಯುಸಿ ಲೈಫ್, ಕೆಲಸಗಳು, ಬೈಬಲ್ ಓದಲು ಸಮಯ ಇಲ್ಲ, ಪ್ರಾರ್ಥಿಸಲು ಸಮಯ ಇಲ್ಲ, ಸಾಲ, ಅನಾರೋಗ್ಯ, ವಾಕ್ಯ ಕೇಳಲು ಮನಸ್ಸು ಬಾರದೇ ಇರುವಂಥದ್ದು, ಮನೆಯಲ್ಲಿ ಅಶಾಂತಿ, ಜಗಳ, ಮನಸ್ತಾಪ, ಕತ್ತಲೆಯ ಅನುಭವ, ಅನೈತಿಕ ಸಂಬಂಧಗಳ ಆಕರ್ಷಣೆ, ಜಾರತ್ವ, ಬಂಡುತನ, ಕುಡಿಕತನ, ದುಂದೌತಣ, ಇವೆ ಇವೇ ಸೈತಾನನ ಬಾಣಗಳು. ಇದೇ ಸೈತಾನನ ಸಿಂಹಾಸನ, ಇದೇ ಸೈತಾನನ ಹೂಡಿಕೆ. ಕರ್ತನಲ್ಲಿ ಪ್ರಿಯರೇ, ಈಗ ಹೇಳಿ, ನಮ್ಮಲ್ಲಿ ಬಲಹೀನತೆ ಇದೆಯಾ ಇಲ್ವಾ? ಒಪ್ಕೊಳ್ತೀರಾ? ನಮ್ಮಲ್ಲಿ ಬಲಹೀನತೆ ಇದೆ. ಈ ಬಲಹೀನತೆಯನ್ನೇ ಸೈತಾನ ಸಿಂಹಾಸನವನ್ನಾಗಿ ಮಾಡಿಕೊಂಡಿದ್ದಾನೆ. ಇದನ್ನೇ ಸೈತಾನ ಬಾಣಗಳನ್ನಾಗಿ ರೂಪಿಸಿಕೊಂಡಿದ್ದಾನೆ. ಇದನ್ನೇ ಸೈತಾನ ತನ್ನ ಹೂಡಿಕೆಯನ್ನಾಗಿ ಮಾಡಿಕೊಂಡಿದ್ದಾನೆ. ಇದರಿಂದಲೇ ನಾವು ದೇವರ ಬಲವನ್ನು ಗುರುತಿಸಲು ಆಗುತ್ತಿಲ್ಲ.
ನಮ್ಮ ಬಲಹೀನತೆಯನ್ನು ನಾವು ಗುರುತಿಸಲು ಆಗುತ್ತಿಲ್ಲ. ನಮಗೇ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ಸೈತಾನನಿಗೆ ನಾವು ಸರೆಂಡರ್ ಆಗಿದ್ದೀವಿ. ಇದೇ ಕಾರಣಕ್ಕೆ ದೇವರ ಪ್ರೀತಿಯು ನಮಗೆ ಗೊತ್ತಾಗ್ತಾ ಇಲ್ಲ, ದೇವರು ಕೊಡುವಂತಹ ಅಭಯ ನಮಗೆ ಕಾಣುತ್ತಾ ಇಲ್ಲ. ಸೈತಾನನಿಗಿಂತ ನನ್ನ ದೇವರು ಉನ್ನತ ಸ್ಥಾನದಲ್ಲಿದ್ದಾನೆ ಎಂಬುವಂಥದ್ದನ್ನು ಅರಿತುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನಮ್ಮ ದೇವರ ಪ್ರೀತಿಯನ್ನು, ಆತನ ಬಲವನ್ನು ಸರಿಯಾಗಿ ಗ್ರಹಿಸಲು ನಮಗೆ ಜ್ಞಾನ ಬರ್ತಾ ಇಲ್ಲ. ಇದೆಲ್ಲದಕ್ಕೂ ಅಡ್ಡಿಯಾಗಿ ಸೈತಾನನು ಕೂತಿದ್ದಾನೆ. ಸೈತಾನನ ಬಲೆಯಲ್ಲಿ ನಾವು ಬಿದ್ದು ಒದ್ದಾಡ್ತಾ ಇದ್ದೀವಿ. ಅರ್ಥ ಮಾಡ್ಕೊಳ್ಳಿ. ಹಾಗಾದರೆ ಸಿಸ್ಟರ್, ಇದರಿಂದ ಹೇಗೆ ಹೊರಗೆ ಬರುವುದು? ಈ ವಂಚಕ ಸೈತಾನನನ್ನು ನಾವು ಎದುರಿಸುವುದು ಹೇಗೆ? ದೇವರ ಪ್ರೀತಿಯಲ್ಲಿ ಸದಾ ದೃಢವಾಗಿ ನೆಲೆಯೂರೋದು ಹೇಗೆ ಅಂತ ನೀವು ಕೇಳೋದಾದ್ರೆ ಅದಕ್ಕೆ ಒಂದೇ ಒಂದು ಉತ್ತಮವಾದ ಉದಾಹರಣೆ ಇಡೀ ಬೈಬಲ್ನಲ್ಲಿ ನಾವು ನೋಡೋದಾದ್ರೆ ಯೋಬನ ಜೀವಿತ. ಯೋಬ ಯೋಬನ ಜೀವಿತವೇ ನಮಗೆ ಉತ್ತಮವಾದ ಉದಾಹರಣೆಯಾಗಿದೆ. ಸೈತಾನನು ಬೀಸುವಂತಹ ಎಲ್ಲ ಬಾಣಗಳಿಂದ ತಪ್ಪಿಸಿಕೊಳ್ಳಲು ಯೋಬನ ಜೀವಿತ ನಮಗೆ ಉತ್ತಮವಾದ ಉದಾಹರಣೆಯನ್ನಾಗಿ ಪಾಠವನ್ನು ಕಲಿಸಿಕೊಡ್ತದೆ. ಯೋಬನಿಗೆ ಇದ್ದಂತಹ ದೇವರ ಮೇಲೆ ಇದ್ದಂತಹ ಭಯ ಭಕ್ತಿ, ಆತನಿಗೆ ದೇವರ ಮೇಲಿದ್ದಂತಹ ಪ್ರೀತಿ, ಆತನು ದೇವರಿಗೆ ಕೊಟ್ಟ ಪ್ರಥಮ ಸ್ಥಾನ, ಆತನು ಕೆಟ್ಟದ್ದನ್ನು ನಿರಾಕರಿಸಿದ ರೀತಿ, ತನ್ನವರನ್ನು ಎಷ್ಟೇ ಪ್ರೀತಿಸಿದರೂ ದೇವರ ನಂತರದ ಸ್ಥಾನ ಅವರಿಗೆ ಕೊಟ್ಟದ್ದು. ತನ್ನ ಮಕ್ಕಳು ಎಲ್ಲಿ ತಪ್ಪು ಮಾಡ್ತಾರೋ ಅಂತ ಪ್ರತಿದಿನ ಅವರ ಹೆಸರಿನಲ್ಲಿ ಯಜ್ಞಗಳನ್ನು ಅರ್ಪಿಸ್ತಾ ಇದ್ರು. ಅದು ತನ್ನ ಮಕ್ಕಳ ಮೇಲೆ ತಂದೆಯಾಗಿ ಆತನಿಗಿದ್ದಂಥ ಪ್ರೀತಿ. ಆದರೂ ಸಹಿತ ಅವರೆಲ್ಲರನ್ನು ಕಳ್ಕೊಂಡಾಗ್ಯೂ ದೇವರನ್ನ ಆತ ದೂಷಿಸ್ಲಿಲ್ಲ. ಯಾಕಂದ್ರೆ ಆತನ ಮನಸ್ಸಿನಲ್ಲಿ ತನಗಿಂತ, ತನ್ನ ಹೆಂಡತಿಗಿಂತ, ಮಕ್ಕಳಿಗಿಂತ, ತನ್ನ ಆಸ್ತಿ ಪಾಸ್ತಿಗಳಿಗಿಂತ ಎಲ್ಲದಕ್ಕಂತೂ ಹೆಚ್ಚಾಗಿ ದೇವರಿಗೆ ಆತನು ಕೊಟ್ಟಂತಹ ಪ್ರಥಮ ಸ್ಥಾನ. ಮತ್ತು ಎಲ್ಲ ಇದ್ದಾಗಲೂ ಗರ್ವ ಪಡದೆ ದೇವರಲ್ಲಿ ಸಂತೋಷಿಸಿದನು. ಎಲ್ಲ ಕಳಕೊಂಡ ನಂತರವೂ ದೇವರನ್ನು ದೂಷಿಸದೆ ದೇವರಿಗೆ ಸ್ತೋತ್ರ ಸಲ್ಲಿಸಿದನು. ಎಷ್ಟರ ಮಟ್ಟಿಗೆ ಅಂದರೆ ತನ್ನನ್ನು ತಾನು ನಿರಾಕರಿಸಿಕೊಂಡನು. ಎಲ್ಲ ಕಳ್ಕೊಂಡಾಗ್ಯೂನು ತನಗೆ ಒಂದು ಆರೋಗ್ಯದ ಸಮಸ್ಯೆ, ಮೈ ಮೇಲೆ ಹುಣ್ಣುಗಳೆಲ್ಲ ಕಾಣಿಸಿಕೊಂಡಾಗ್ಲೂ ಅಪ್ಪ ತಂದೆ, ಎಲ್ಲ ನನ್ನಿಂದ ಕಿತ್ಕೊಂಡೆ, ಆದ್ರೆ ನನಗ್ಯಾಕೆ ಈ ಅನಾರೋಗ್ಯ ಕೊಟ್ಟೆ ಅಂತಾನೂ ಸಹಿತ ಆತ ದೇವರನ್ನ ಪ್ರಶ್ನೆ ಮಾಡಲಿಲ್ಲ. ಅಲ್ಲಿ ತನ್ನನ್ನು ತಾನು ದೇವರಿಗೋಸ್ಕರ ನಿರಾಕರಿಸಿಕೊಂಡ. ದೇವರ ಮುಂದೆ ಯಾವುದೂ ಹೆಚ್ಚಲ್ಲ, ಯಾವುದು ದೊಡ್ಡದಲ್ಲ ಅಂತ ಅರಿತು ಬಾಳಿದ ವ್ಯಕ್ತಿ ಯೋಬ. ಈಗ ಹೇಳಿ, ಆತನಲ್ಲಿದ್ದ ಈ ಎಲ್ಲ ಗುಣಗಳು ನಮ್ಮಲ್ಲಿ ಇದೆಯಾ? ಆತನಲ್ಲಿದ್ದ ಈ ಗುಣಗಳಿಂದಲೇ ಆತನು ಸೈತಾನನು ಬೀಸಿದಂಥ ಬಾಣಗಳಿಂದ ತಪ್ಪಿಸಿಕೊಂಡು ದೇವರ ಪ್ರೀತಿಯಲ್ಲಿ ದೃಢವಾಗಿ ನಿಲ್ಲಲು ಸಾಧ್ಯವಾಯಿತು. ದೇವರು ಅವನನ್ನು ಎರಡರಷ್ಟಾಗಿ ಹೆಚ್ಚಿಸಲು ಸಾಧ್ಯವಾಯಿತು. ದೇವರ ಪ್ರೀತಿಯನ್ನು ಅರಿತುಕೊಂಡವನಾಗಿ, ದೇವರ ಪ್ರೀತಿಯನ್ನು ಪಡೆದುಕೊಂಡವನಾಗಿ ಎರಡರಷ್ಟು ಆಶೀರ್ವಾದವನ್ನು ಹೊಂದಿದನು. ಈ ಒಂದು ಪ್ರೀತಿ ಅಥವಾ ಈ ಒಂದು ಸ್ವಭಾವಗಳು ನಮ್ಮಲ್ಲಿ ಇದೆಯಾ? ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕು. ಬೇರೆ ಯಾರೋ ನಮ್ಮ ಕಡೆ ಕೈ ತೋರಿಸೋದು ಬೇಡ, ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಳೋಣ. ಆತನಿಗೆ ಹೋಲಿಸಿಕೊಂಡು ಆತನಿಲ್ಲ ಆತನಲ್ಲಿ ಇದ್ದಂಥ ಭಯಭಕ್ತಿ ನಮ್ಮಲ್ಲಿದೆಯಾ? ಕೆಟ್ಟದ್ದನ್ನ ಆತನು ಹೇಗೆ ನಿರಾಕರಿಸಿದನೋ ಆ ರೀತಿಯಾಗಿ ನಾವು ನಿರಾಕರಿಸ್ತಾ ಇದ್ದೀವ? ತನ್ನನ್ನು ಹೊರತು, ತನ್ನವರನ್ನು ಹೊರತು ತನ್ನದೆಲ್ಲವನ್ನು ಆತನು ನಿರಾಕರಿಸಿದ ಆ ಒಂದು ಸ್ವಭಾವ ಗುಣ ನಮ್ಮಲ್ಲಿ ಇದೆಯಾ? ಇದೆಲ್ಲವುಗಳನ್ನು ನಾವು ಪರೀಕ್ಷಿಸಿ ತಿಳಿದುಕೊಳ್ಳಬೇಕು. ಆತನಂತೆ ಬಾಳಲು ಪ್ರಯತ್ನಿಸಬೇಕು. ಯೋಚನೆ ಮಾಡಿ, ಯೋಬನಷ್ಟು ನಾವು ದೇವರನ್ನು ಪ್ರೀತಿಸ್ತಾ ಇದ್ದೀವಾ? ಯೋಬನಷ್ಟು ನಾವು ದೇವರನ್ನು ನಂಬಿದ್ದೀವಾ? ಯೋಬನ ತರ ದೇವರನ್ನ ದೂಷಿಸದೆ ಇದ್ದೀವಾ? ಯೋಬನ ತರ ಸಮಾಧಾನವಾಗಿದ್ದೀರಾ? ಯೋಬನ ತರ ಕೆಟ್ಟದ್ದನ್ನು ನಿರಾಕರಿಸಿದ್ದೀವಾ? ಯೋಬನ ತರ ಎಲ್ಲವನ್ನು ನಿರಾಕರಿಸಿ ನಾವು ಜೀವಿಸ್ತಾ ಇದ್ದೀವ? ಆಗಲೇ ನಮಗೆ ಗೊತ್ತಾಗುತ್ತೆ ನಾವು ಎಷ್ಟರ ಮಟ್ಟಿಗೆ ಸೈತಾನನ ಕುತಂತ್ರದ ಬಲೆಯಲ್ಲಿ ಸಿಕ್ಕಿಬಿದ್ದಿದ್ದೀವಿ ಅಂತ. ಕರ್ತನಲ್ಲಿ ಪ್ರಿಯರೇ, ದಯಮಾಡಿ ನಂಬಿಕೆಯಲ್ಲಿ ದೃಢವಾಗಿದ್ದು ಸೈತಾನನನ್ನು ಎದುರಿಸಿರಿ. ದೇವರ ಪ್ರೀತಿಯಲ್ಲಿ ದೃಢವಾಗಿ ನಿಂತವರಾಗಿ ಸೈತಾನನನ್ನು ಎದುರಿಸಿರಿ. ಸೈತಾನನ ಅಗ್ನಿ ಬಾಣಗಳಿಂದ ತಪ್ಪಿಸಿಕೊಳ್ಳಲು ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ. ಕರ್ತನಲ್ಲಿ ಪ್ರಿಯರೇ, ಯುದ್ಧಕ್ಕೆ ನಾವು ಸನ್ನದ್ಧವಾಗಿ ನಿಂತಿರಬೇಕು. ಆದಾಗ್ಯೂ ಜಯವು ಯೆಹೋವನಿಂದಲೇ. ನಾವು ನಂಬಿಕೆಯಲ್ಲಿ ದೃಢವಾಗಿದ್ದರೆ ಖಂಡಿತವಾಗಿ ನಾವು ಜಯಿಸಬಹುದು, ಸೈತಾನನನ್ನ ಜಯಿಸಬಹುದು. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸೈತಾನನ ಬಾಣ ನಮಗೆ ಬಿದ್ದರೂ, ಗಾಯ ಆದರೂ ವ್ಯಥೆ ಪಡದೆ, ಆತನ ಉದ್ದೇಶವನ್ನು ನೆರವೇರಿಸಲು ಬಿಡದೆ ನಂಬಿಕೆಯಲ್ಲಿ ದೃಢವಾಗಿದ್ದು ದೇವರ ಕೃಪೆಯಿಂದ ಸೈತಾನನನ್ನು ಜಯಿಸಿರಿ. ಯೋಬನನ್ನೇ ತೆಗೆದುಕೊಳ್ಳ್ರಿ. ಸೈತಾನನು ಹೂಡಿದಂಥ ಕುತಂತ್ರಗಳು, ಸೈತಾನನು ಮಾಡಿದಂಥ ಎಲ್ಲ ಕೆಟ್ಟದ್ದಕ್ಕೂ ಎಲ್ಲವನ್ನು ಕಳೆದುಕೊಂಡನು. ಆದರೆ ನಂಬಿಕೆ, ದೇವರ ಮೇಲಿನ ನಂಬಿಕೆನ ಕಳ್ಕೊಳ್ಳಿಲ್ಲ. ಹಾಗೆಯೇ ನಾವು ನಮ್ಮ ಜೀವನದಲ್ಲಿ ಏನೇ ಪಡ್ಕೊಂಡ್ರು, ಏನೇ ಕಳ್ಕೊಂಡ್ರು ದೇವರ ಮೇಲಿನ ನಂಬಿಕೆಯನ್ನು ನಾವು ಕಳೆದುಕೊಳ್ಳದೆ ಎಲ್ಲವನ್ನು ನಿರಾಕರಿಸಿ ದೇವರನ್ನು ಪ್ರಥಮ ಸ್ಥಾನದಲ್ಲಿಟ್ಟು ಆತನಿಗಾಗಿ ಜೀವಿಸಬೇಕು. ಆಗ ಸೈತಾನನನ್ನು ನಾವು ಎದುರಿಸಲು ಸಾಧ್ಯವಾಗುತ್ತೆ. ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ಆಮೇನ್.